ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಪರಂಗಿ ಹಣ್ಣು ಎರಿತಾ ಇದ್ದೀನಿ. ಏನು ಗೊತ್ತಾ, ಇದು ನಿನ್ನೆ ದಿವಸ ಮಾರ್ಕೆಟಿಗೆ ಹೋಗಿದ್ದೆ ಹೂವು ತರೋಣ ಅಂದ್ಬಿಟ್ಟು. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ಹೂವು ತರೋಣ ಅಂತ ಹೋಗಿದ್ದೆ, ಹೂವು ತಗೊಂಡೆ. ಆಮೇಲೆ ಈ ಪರಂಗಿ ಹಣ್ಣು ನೋಡಿದೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡು ಬಂದೆ. ಅವರು ಮರದ ಹಣ್ಣು ಈಗ ತಾನೇ ನಮ್ಮ ಮರದಲ್ಲೇ ಕಿತ್ಕೊಬಂದು ಇಟ್ಕೊಂಡಿದ್ದೀವಿ, ತಗೊಂಡೋಗ್ರಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ತಂದೆ. ನಿನ್ನೆ ಇದನ್ನು ಸ್ವಲ್ಪ ಸುಮಾರಾಗಿ ಹಣ್ಣಾಗಿತ್ತು, ಇವತ್ತು ಚೆನ್ನಾಗಿ ಹಣ್ಣಾಗಿತ್ತು ಸ್ವಲ್ಪ. ಅದಕ್ಕೆ ಯಾಕೋ ಹಿಂಗೆ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಎರಿತಾ ಇದ್ದೀನಿ. ತಂದು ಇಟ್ಟಿದ್ನಲ್ಲ, ಅದು ತಂದ ಮೇಲೆ ಒಂದ್ಸಲ ತಿ ಅದನ್ನು ತಿಂದ್ಬಿಡ್ಬೆ ತಿನ್ನಬೇಕು ನಾನು, ಅದಕ್ಕೆ ಎರಿತಾ ಇದ್ದೀನಿ. ಸ್ವಲ್ಪ ಹಣ್ಣು ದಪ್ಪ ಐತೆ, ಹಂಗಾಗಿ ನಮ್ಮ ಮನೇಲಿ ಚಾಕ ಬೇರೆ ಎರಿತಾ ಇಲ್ಲ, ಚಿಕ್ಕದು ಚ ಅದು ಚಾಕಗಳೇ ಹಿಂಗೆ ಇವು. ಹಂಗಾಗಿ ಸುಮಾರು ಕೈ ಕುಯ್ಕೊಂಬಿಡ್ತೀನಿ ಅಂತ ಭಯ. ಕೈ ಆದರೆ ಬೆರಳು ಏನಾನ ಹಚ್ಚೋಕ್ಕೋದ್ರೆ ಬೆರಳು ಬೇಗ ಎರ್ಕೊಂಬಿಡುತ್ತೆ, ಹಣ್ಣು ಮಾತ್ರ ಎರಿಯೋಕ್ಕಾಗ್ತಿಲ್ಲ, ಆದರೂ ಎರಿತಾ ಇದ್ದೀನಿ. ನಾನು ಈ ಪರಂಗಿ ಹಣ್ಣು ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂಗೆ ತುಂಬ ಇಷ್ಟವಾದ ಹಣ್ಣು ಪರಂಗಿ ಹಣ್ಣು. ಏನಕ್ಕೆ ಅಂದರೆ, ನಮ್ಮ ಅಪ್ಪವ್ರ ಮನೆಯಲ್ಲಿ ನಾವಿದ್ದು ನಾವು ಇದ್ದಾಗ ನಮ್ಮ ಅಪ್ಪವ್ರ ಮನೆ ಮುಂದೆ ಎರಡು ಮರ ಇತ್ತು ಪರಂಗಿ ಮರದ್ದು. ಒಂದು ದೊಡ್ಡದು, ಒಂದು ಚಿಕ್ಕದು ಪರಂಗಿ ಮರ. ಒಂದರಲ್ಲಿ ಹಣ್ಣು ಸೀವಿ ಸ್ವೀಟ್ ಇರೋದು, ಒಂದರಲ್ಲಿ ಸಪ್ಪೆ. ಅದು ಒಂದು ದೊಡ್ಡ ಮರ, ಒಂದು ಚಿಕ್ಕ ಮರ ಇದ್ವು. ನಮ್ಮಪ್ಪ ಅದಕ್ಕೆ ನಮ್ಮಿಬ್ಬರಿಗೂ ಹೇಳಿತ್ತು, ದೊಡ್ಡ ಮರ ಅಕ್ಕು ನಿನ್ನ ದೊಡ್ಡ ಮಗಳದು, ಚಿಕ್ಕ ಮರ ಚಿಕ್ಕ ಮಗಳದು ಅಂತ ಹೇಳ್ತಾ ಇರೋದು ನಮ್ಮಪ್ಪ ಯಾವಾಗ್ಲೂನು. ಹಂಗಾಗಿ ಅದು ಮರದಲ್ಲಿ ಹಣ್ಣು ತುಂಬ ಅಂದರೆ ತುಂಬ ಚೆನ್ನಾಗಿರೋದು. ನಮ್ಮ ಮನೆ ಹತ್ರ ಯಾರನ ಬರಲಿ ಯಾರನ ಹೋಗಲಿ, ನಮ್ಮಮ್ಮ ಯಾರಿಗಾನ ಕೊಡೋದು, ಇಲ್ಲಾಂದರೆ ಯಾರೂ ಇಲ್ದಾಗ ಯಾರನ್ನ ಕಿತ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡೋರು. ಆಮೇಲೆ ನಮ್ಮಮ್ಮನೂ ಅಷ್ಟೇ ಯಾರಿಗಾನ ಕೇಳ್ದವ್ರಿಗೆ ಕೊಡೋದು. ನಾವೇನೇನು ಕೇಳ್ತಾ ಇರಲಿಲ್ಲ, ಯಾರನ್ನ ಕಿತ್ಕೊಂಡು ಹೋಗಲಿ, ಇಲ್ಲಾಂದರೆ ನಾವೇ ನಮಗೆ ಬೇಕು ಅಂದಾಗೆಲ್ಲ ತಿಂತಾಯಿದ್ವಿ. ಹಂಗಾಗಿ ಪರಂಗಿ ಹಣ್ಣು ಅಂದರೆ ನಮ್ಗೆ ತುಂಬ ಇಷ್ಟ. ನಾನು ಎಲ್ಲೇ ಹೋದರೂ ಜಾಸ್ತಿ ಪರಂಗಿ ಹಣ್ಣು ನೋಡ್ತೀನಿ. ಈಗ ಅಂಗಡಿಲೆಲ್ಲ ಮಾರ್ತಿರ್ತಾರಲ್ವ, ನಾನು ಅವನ್ನ ತಗೊಳ್ಳಲ್ಲ ಜಾಸ್ತಿ ಪರಂಗಿ ಹಣ್ಣು. ಹಾಗಾಗಿ ಇದು ಮರದ ಹಣ್ಣು ಅಂದ್ರಲ್ಲ, ಅದಕ್ಕೆ ಇಷ್ಟಪಟ್ಟು ತಗೊಂಬಂದೆ. ನಮ್ಮ ಮನೇಲಿ ಪ್ರತಿಯೊಂದು ಏನು ಗೊತ್ತಾ, ಪರಂಗಿ ಹಣ್ಣು ಒಂದೇ ಅಂತಲ್ಲ, ಅವಾಗೆಲ್ಲ ನಿಜವಾಗ್ಲೂನು ಹಳ್ಳಿಗಳಲ್ಲಿ ಯಾರ ಮ ಯಾರು ಒಂದು ನುಗ್ಗೆ ಸೊಪ್ಪಾಗಲಿ ಒಂದು ಏನೇ ಆಗಲಿ ಕಿತ್ಕೊಂಡೋದ್ರು ಯಾರೂ ಕೇಳ್ತಾ ಇರಲಿಲ್ಲ. ಯಾಕಂದರೆ ಎಲ್ಲ ಫ್ರೀಯಾಗಿ ಅವಾಗೆಲ್ಲ ಕೊಡ್ತಾ ಇದ್ದಿದ್ದು. ಆಮೇಲೆ ಒಬ್ರು ಹೊಲ್ದತ್ರ ಏನಾದರೂ ನಮ್ಮಮ್ಮ ಏನಕ್ಕನ ಕೆಲ್ಸಕ್ಕೆ ಹೋದರೂ ಅಷ್ಟೇ, ಎಲ್ಲರೂ ಪ್ರತಿಯೊಂದು ಕೊಡೋರು. ಏನಾನ ಒಂದು ಒಂದು ಟೈಮಿಗೆ ಸಾಂಬಾರ್ಗೆ ಆಗ್ಬಿಡೋದು, ಎರಡು ಟೈಮಿಗೆ ಸಾಂಬಾರ್ಗೆ ತರಕಾರಿ ಕೊಟ್ಟು ಕಳ್ಸೋರು. ಒಂದು ಹೀರೆಕಾಯಿ, ತುಪ್ಪಿರೆಕಾಯಿ, ಮತ್ತು ಸೀಮೆ ಬದನೆಕಾಯಿ, ಬದನೆಕಾಯಿ, ಟೊಮಾಟೊ ಎಲ್ಲನೂ ಕೊಟ್ಟು ಕಳ್ಸೋರು. ಆಮೇಲೆ ನಾವು ಹೊಲ ಮಾಡೋಕೆ ನಿಂತ ಮೇಲೆ ನಮ್ಮ ಹೊಲದಲ್ಲೇ ನಮ್ಮಮ್ಮ ಎಲ್ಲ ಬೆಳೆಯೋದು. ಆಮೇಲೆ ನಮ್ಮಪ್ಪ ನಾಟ್ಕದ ಮೇಷ್ಟ್ರು, ಹಂಗಾಗಿ ನಮ್ಮಪ್ಪನೂ ಅಷ್ಟೇ ಎಲ್ಲಾನು ಹೊರ್ಗಡೆ ಹೋದಾಗ ನಮ್ಮಪ್ಪನಿಗೂ ಅಷ್ಟೇ ಕೊಟ್ಟು ಕಳ್ಸೋರು. ಉಗಾದಿ ಹಬ್ಬದ ಟೈಮ್ ಬಂದರೆ ನಮ್ಮೂರ ಪಕ್ಕದಲ್ಲಿ ಲಿಂಗಾಪುರ ಅಂತ ಐತೆ, ಅಲ್ಲಿಗೆ ಹೋದರೆ ನಮ್ಮಪ್ಪನಿಗೆ ಕಾಯಿ, ಬಾಳೆ ಎಲೆ ಮತ್ತು ಏನಾದರೂ ಅವ್ರ ಮನೆಗೆ ಏನಾಯ್ತೋ ಪಾಪ ಅದು ಒಂದು ಸ್ವಲ್ಪ ಸ್ವಲ್ಪ ಕೊಡೋರು. ಆಮೇಲೆ ಅಕ್ಕಿ ಆಗಿರ್ಬೋದು ಮತ್ತು ರಾಗಿ ಆಗಿರ್ಬೋದು, ಪ್ರತಿಯೊಂದು ನಾಟ್ಕದ ಮೇಷ್ಟ್ರು ಅಂದ್ಬಿಟ್ಟು ಎಲ್ಲ ಕೊಟ್ಟು ಕಳಿಸೋರು. ನಮಗೆ ನಮ್ಮ ಅಪ್ಪವ್ರ ಜೊತೆಗೆ ಸೇರ್ಕೊಂಡ್ಮೇಲೆ ನಮ್ಗೆ ಏನಕ್ಕೂ ಬರ ಬರಿಸ್ಲಿಲ್ಲ. ಆಮೇಲೆ ನಮ್ಮ ಅಪ್ಪನೂ ಅಷ್ಟೇ, ಹಾಸು ನಮ್ಮಪ್ಪ ಒಂದ್ಸಲ ನನಗೊಂದು ಹಳೆ ನೆನಪು ಏನು ಅಂದರೆ, ನಮ್ಮಪ್ಪ ಹಾಸನದ ಹತ್ರ ಹಾಸನದಲ್ಲಿ ನಾಟಕ ಕಲಿಸ್ತಾಯಿದ್ರು. ಆವಾಗ ಒಂದ್ಸಲ ಯುಗಾದಿ ಹಬ್ಬಕ್ಕೆ ಅಂತ ಊರಿಗೆ ಬಂದರು. ಬಂದಾಗ ಒಂದು ಚೀಲ ಬೆಲ್ಲ ಹೊತ್ಕೊ ಬಂದುಬಿಟ್ಟಿದ್ರು. ಬೆಲ್ಲ ಹೆಂಗಿತ್ತು ಅಂದರೆ ಕಪ್ಪು ಕಪ್ಪಗೆ ಇತ್ತು ಬೆಲ್ಲ. ನಮ್ಮಮ್ಮ ಏನಾದರೂ ನನ್ನ ವೀಡಿಯೋ ನೋಡಿದ್ರೆ ನಮ್ಮಮ್ಮಂಗೆ ನೆನಪಿರುತ್ತೋ ಹೆಂಗೋ ಗೊತ್ತಿಲ್ಲ, ನಮ್ಮಮ್ಮ ನೋಡ್ಬೋದು, ನನ್ನ ವೀಡಿಯೋ ನೋಡುತ್ತೆ. ಆ ಬೆಲ್ಲ ಕಪ್ಪಗಿತ್ತು. ಆ ಬೆಲ್ಲನ ತಗೊಂಬಂದರು ನಮ್ಮಪ್ಪ. ಮತ್ತು ಒಂದು ಚೀಲ ಟಮಾಟೆ ಹಣ್ಣು, ಬೆಲ್ಲ, ಮತ್ತು ಇನ್ನೂ ಏನೋ ಆಲೂಗೆಡ್ಡೆನೋ ಏನೋ ಇರಬೇಕು ಅನ್ಸುತ್ತೆ ಅದು. ಆಲೂಗೆಡ್ಡೆನೇ, ಆಲೂಗೆಡ್ಡೆ ಒಂದು ಚೀಲ ಎಲ್ಲ ತಗೊಂಬಂದ್ಬಿಟ್ರು ನಮ್ಮಪ್ಪ. ಎಲ್ಲ ಕೊಟ್ಟು ಕಳಿಸ್ಬಿಟ್ಟಿದ್ರು. ನಮ್ಮಪ್ಪನಿಗೆ ಕುತ್ತಿಗೆ ಎಲ್ಲ ನೋವು ಬಂದ್ಬಿಟ್ಟಿತ್ತು ಪಾಪ, ಬೆನ್ನ ಮೇಲೆ ಹೊತ್ಕೊಂಡು ಬಂದಿದ್ದರು. ನಮ್ಮಮ್ಮನೂ ಹೋಗಿ ಎಲ್ಲ ಈಸ್ಕೊಂಡು ತಗೊಂಬಂದರು. ಆದರೆ ಗೇಟಿಗೆ ಹೋಗಿ ನಮ್ಮಮ್ಮನೂ ಹಾಕ್ಕೊಂಬಂತು. ಆದರೂ ಒಂದು ನಮ್ಮ ಅಪ್ಪನಿಗೆ ಅವಾಗೆಲ್ಲ ನಿಜವಾಗ್ಲೂ ನಾಟಕ ಕಲ್ಸೋತಾವ ಎಷ್ಟು ಎಲ್ಪ್ ಮಾಡವ್ರೆ ಅಂದರೆ ಜನಗಳು. ನಿಜವಾಗ್ಲೂ ನಮ್ಮಪ್ಪ ಯಾರನ್ನು ಏನೂ ಕೇಳ್ತಾ ಇರಲಿಲ್ಲ. ನಮ್ಮಪ್ಪ ಒಂಥರ ಮುಜುಗರ ನಮ್ಮಪ್ಪನಿಗೆ, ಯಾರ ಹತ್ರನಾದ್ರೂ ಏನಾದರೂ ಕೇಳಬೇಕು ಅಂದರೆ ಸ್ವಲ್ಪ ಮುಜುಗರ ಜಾಸ್ತಿ. ಹಂಗಾಗಿ ಸ್ವಲ್ಪ ನಾಚಿಕೊಳ್ಳೋದು ನಮ್ಮಪ್ಪ. ಹಂಗಾಗಿ ಅವರೇ ಹೆಂಗಿರೋ ಮೇಷ್ಟ್ರು ಏನು ಕೇಳಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪನಿಗೆಲ್ಲ ಕೊಟ್ಟು ಕಳ್ಸೋರು. ಆ ಬೆಲ್ಲ ತಂದರೆ ಉಗಾದಿ ಹಬ್ಬದ ಟೈಮು ನಮ್ಮಮ್ಮ ಎಲ್ಲರಿಗೂ ಕೊಟ್ಬಿಡ್ತು ಬೆಲ್ಲ ಇಷ್ಟಿಷ್ಟು ಎಲ್ಲರೂ ಮಾ ಅಂದರೆ ಅದೇ ಬೆಲ್ಲದಲ್ಲಿ ಒಬ್ಬಟ್ಟು ಮಾಡಿತ್ತು, ತುಂಬ ಚೆನ್ನಾಗಾಗಿತ್ತು ನಮ್ಮ ಮನೆಯಲ್ಲಿ. ಕಪ್ಪು ಬೆಲ್ಲ ಅದು, ಅಚ್ಚು ಬೆಲ್ಲ ಎಲ್ಲ ಕಪ್ಪುದು, ಹಂಗಾಗಿ ಚೆನ್ನಾಗಿತ್ತು ಬೆಲ್ಲ. ಆಮೇಲೆ ಪ್ರತಿಯೊಂದು ಅಷ್ಟೇ, ನಮ್ಮ ನಮ್ಮೂರಲ್ಲೂ ಅಷ್ಟೇ, ಏನಾದರೂ ಹೊಲ್ದ ಕೆಲ್ಸಕ್ಕೆ ಹೋದರೆ ಅದು ಇದು ತರೋದು. ಆಮೇಲೆ ನಾವು ಚಿನುಗ್ದಾಗಿಂತ ಫಸ್ಟು, ಚಿನುಗ್ದಾಗಿರೋಕ್ಕಿಂತ ಫಸ್ಟು ಗುಬ್ಬಿ ಹತ್ರ, ಗುಬ್ಬಿಗೆ ಹೋಗೋ ರೋಡಲ್ಲಿ ಕಳ್ಳಿಪಳ್ಯ ಅಂತ ಐತೆ, ಎಲ್ಲರೂ ನೋಡಿರ್ತೀರ. ಅಲ್ಲಿದ್ವಿ ನಾವು ಒಂದು ಎರ್ ಎಷ್ಟು ವರ್ಷ ಇದ್ವೋ ನನಗೆ ನೆನಪಿಲ್ಲ, ಬಟ್ ಆದರೆ ಅಲ್ಲಿದ್ವಿ. ಅಲ್ಲಿದ್ದಾಗಲೂ ಅಷ್ಟೇ ನಮ್ಮಮ್ಮವರು ಅಲ್ಲಿ ಅಡಗೂರು ಅಂತ ಎಲ್ಲ ಐತೆ, ಆ ಊರ ಹತ್ರ ಎಲ್ಲ ಹೊಲ ಗದ್ದೆ ಕುಯ್ಯೋಕೆ ಹೋದರೆ ನಮ್ಮಮ್ಮ ಗದ್ದೆ ಪೈರು ಹಾಕೋಕ್ಕೆ ಗದ್ದೆ ಕುಯ್ಯೋಕ್ಕಂತ ಹೋದರೆ ಅಷ್ಟು ಭತ್ತಗಳು, ರಾಗಿಗಳು, ಆಮೇಲೆ ಎಲ್ಲ ಪ್ರತಿಯೊಂದು ಕೊಟ್ಟು ಕಳ್ಸೋರು ಆ ಊರಲ್ಲಿ, ಆ ಊರು ಸುತ್ತಮುತ್ತರ. ಆಮೇಲೆ ಸೌದೆ ಇಲ್ಲ ಅಂದರೆ ಎಡೆಮಟ್ಟೆಗಳೆಲ್ಲ ಹಾಕ್ಕೊಂಬರ್ತಿದ್ವಿ ತೋಟದ ಹತ್ರ ಎಲ್ಲ ಹೋಗಿ ನಿಜವಾಗ್ಲೂ. ಆಮೇಲೆ ಅಲ್ಲೊಂದು ಕೆರೆ ಇತ್ತು, ಆ ಕೆರೇಲಿ ಹೋಗ್ಬಿಟ್ಟು ನಾನು ನಾವೆಲ್ಲ ಹೋಗಿ ಬೆಣ್ಣೆ ಹಾಯ್ಕೊಂಬರ್ತಾಯಿದ್ವಿ ಕೆರೆಗೆ. ಅವಾಗ ಸೌದೆ ಇರಲಿಲ್ವಲ್ಲ, ಬೆಣ್ಣೆ ಬೆಣ್ಣೆಯಲ್ಲಿ ನೀರು ಕಾಯಿಸೋರು. ಅಂದರೆ ಸಗಣಿ ಬೆಣ್ಣೆ ಸಿಗುತ್ತಲ್ಲ ಅದು, ಅದರಲ್ಲಿ ಅದೆಲ್ಲ ಹಾಯ್ಕೊಬಂದು ಸೌದೆ ನೀರು ಕಾಯಿಸ್ತಿದ್ವಿ. ಆಮೇಲೆ ತೋಟದ ಹತ್ರ ಹೋಗಿ ಎಡೆಮಟ್ಟೆ ಎಲ್ಲ ತರ್ತಿದ್ವಿ. ಅಷ್ಟು ಒಂದು ಚೆನ್ನಾಗಿದ್ವಿ ಅವಾಗೆಲ್ಲ.
ಅದೆಲ್ಲ ಒಂದು ಹಳೆ ನೆನಪು, ನಿಜವಾಗ್ಲೂ ನಾನು ಮರೆಯಲ್ಲ ಯಾವತ್ತೂ ಅಷ್ಟೇ. ನಾವು ಬಂದಿದ್ದ ದಾರಿನ ನಾವು ಯಾವತ್ತೂ ಮರಿಬಾರ್ದು. ನಮ್ಮ ತಂದೆಯವರು ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ಅಪ್ಪ ಯಾವತ್ತೂ ಜನಗಳ್ನಂತೂ ಯಾರೂ ಕೆಟ್ಟವ್ರು ಮಾಡ್ಕೊಂಡಿರಲಿಲ್ಲ. ಆಮೇಲೆ ಜನಗಳ ಹತ್ರ ಯಾವತ್ತೂ ಒಂದು ದಿವಸ ಜಗಳ ಆಡಿದ್ದಾಗಲಿ, ಜನಗಳ ಹತ್ರ ಬೈಸ್ಕೊ ಯಾವತ್ತೂ ಒಂದೇ ಒಂದು ದಿವಸನೂ ನಮ್ಮ ಅಪ್ಪ ಈ ಥರ ಅಂತ ಯಾರೂ ಮಾತಾಡಿರಲಿಲ್ಲ. ನಮ್ಮಪ್ಪ ನಾಟಕ ಕಲ್ಸೋತವಲು ಅಷ್ಟೇ ಒಂದು ಒಂದು ಮರ್ಯ ಎಷ್ಟು ಒಂದು ಗೌರವ ಕೊಡೋರು ನಮ್ಮ ಅಪ್ಪನಿಗೆ ಅಂದರೆ ನಮಗೆ ನೋಡಿರೋ ಒಂಥರ ಖುಷಿಯಾಗೋದು, ಅಷ್ಟು ಗೌರವ ಕೊಡೋರು ನಮ್ಮ ಅಪ್ಪನಿಗೆ. ಈಗ ಅದನ್ನು ನಮ್ಮ ಅಣ್ಣ ಸಂಪಾದನೆ ಮಾಡೈತೆ, ನಮಗಷ್ಟೇ ಸಾಕು. ಆ ಸ್ಥಾನದಲ್ಲಿ ನಮ್ಮ ಅಣ್ಣ ಐತೆ. ನಮ್ಮ ಅಣ್ಣಂಗೂ ಅಷ್ಟೇ ಇವತ್ತು ಎಷ್ಟೋ ಜನ ಗೌರವ ಕೊಡ್ತಾರೆ, ಎಷ್ಟೋ ಜನ ಒಂದು ನಾಟಕದ ಮೇಷ್ಟ್ರು ಅಂದ್ಬಿಟ್ಟು ನಮ್ಮ ಅಣ್ಣಂಗೂ ಅಷ್ಟೇ ಒಂದು ಜನ ಎಲ್ಪ್ ಮಾಡ್ತಾ ಎಲ್ಪ್ ಮಾಡವ್ರೆ, ಎಲ್ಪ್ ಮಾಡ್ತಾವ್ರೆ. ನಮ್ಮ ಅಣ್ಣಂಗೆ ಒಳ್ಳೇದಾಗಲಿ. ಈ ಥರ ಇದ್ವಿ. ಆಮೇಲೆ ಅಲ್ಲಿ ಇಲ್ಲೆಲ್ಲ ನಮ್ಮ ಅಮ್ಮವ್ರಿಗೆ ಯಾರಾದರೂ ಊರಲ್ಲೂ ಅಷ್ಟೇ ಯಾರಾದರೂ ಹೊಲ್ದ ಹತ್ರ ಮನೆ ಹತ್ರ ಹೋದರೆ ರಾಗಿ ಮಾಡೋಕ್ಕೆ ಅಂತ ಹೋಗೋದು, ರಾಗಿ ಕೊಡೋದು, ಕಣಗಳಲ್ಲಿ ಎಲ್ಲ ಮಾಡೋದು. ಆಮೇಲೆ ನಾನು ಏನಕ್ಕೆ ಇದೆಲ್ಲ ಹೇಳಿದೆ ಅಂದರೆ, ಈಗಿನ ಕಾಲದಲ್ಲಿ ಪ್ರತಿ ಒಂದು ಮಾರ್ತಾರೆ, ನಿಜವಾಗ್ಲೂ ಪ್ರತಿ ಒಂದು ಮಾರ್ತಾರೆ. ಒಂದು ಪರಂಗಿ ಹಣ್ಣಾಗಿರ್ಬೋದು, ಪ್ರತಿಯೊಂದು ಮಾರ್ತಾರೆ. ಅವಾಗೆಲ್ಲ ಯಾರು ಏನೂ ಮಾರ್ತಾ ಇರಲಿಲ್ಲ. ಈ ಥರ ಮಾರಂಗೆ ಏನಾನ ಅವಾಗ ಏನಾನ ಇವಾಗೆಲ್ಲ ಮಾರ್ತಾರಲ್ವ, ಈ ಥರ ಏನಾದರೂ ಅವಾಗ ಮಾರಿಬಿಟ್ಟಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮುಂಚೆ ಜನ ನಿಜವಾಗ್ಲೂ ಎಷ್ಟು ಶ್ರೀಮಂತರಾಗ್ಬಿಡ್ತಿದ್ರು. ಇವ ಅವತ್ತು ನಿಜವಾಗ್ಲೂ ಒಬ್ರು ಹೊಲ್ಗಳ ಹತ್ರ ಹೋಗ್ಬಿಟ್ರೆ ಫ್ರೀಯಾಗಿ ಬಂದು ಅವಾಗ ಇವಾಗ ಅನ್ಗೊನೆ ಫ್ರೀಯಾಗೆಲ್ಲ ಕೊಡ್ತಾಯಿದ್ರು. ಆಮೇಲೆ ಅನಗೊನೆ ಸೊಪ್ಪು, ಅಣ್ಣೆ ಸೊಪ್ಪು ಪ್ರತಿಯೊಂದು ಮಾರ್ತಾರೆ ಇವತ್ತು. ಬಾಳೆ ಎಲೆಯಿಂದ ಹಿಡ್ದು ನುಗ್ಗೆ ಸೊಪ್ಪಿಂದಲೂ ಮಾರ್ತಾರೆ ಇವತ್ತು. ತೆಂಗಿನಕಾಯಿ ಅಂತೂ ಮಾತಾಡ್ಸೋಂಗೆ ಇಲ್ಲ ಇವತ್ತು, ಅಷ್ಟು ಮಾರ್ತಾರೆ. ಏನು ಅಂದರೆ ಅವಾಗ ನಿಜವಾಗ್ಲೂ ಹೊಲ್ಗಳ ಹತ್ರ ಹೋಗ್ಬಿಟ್ರೆ ಸೊಪ್ಪುಗಳ್ಗೆ ಒಂದು ಬರನೇ ಇರಲಿಲ್ಲ ಅವಾಗೆಲ್ಲ, ಅಷ್ಟು ಒಂದು ಚೆನ್ನಾಗಿತ್ತು ನಿಜವಾಗ್ಲೂ. ಅದನ್ನ ಲೈಫೇ ಚಂದನಪ್ಪ, ಹಳ್ಳಿ ಜೀವನನೇ ಒಂಥರ ಖುಷಿ ನಿಜವಾಗ್ಲೂ. ಆಮೇಲೆ ನಮ್ಮಮ್ಮ ಹೊಲ ಮಾಡೋಕೆ ನಿಂತ ಮೇಲೆ ನಮ್ಮೂರಲ್ಲೂ ಅಷ್ಟು ನಮ್ಮಮ್ಮನೂ ಅಷ್ಟೇ ಪ್ರತಿಯೊಂದು ಹೊಲದಲ್ಲೇ ಬೆಳೆದು ಬಿಡೋದು. ತೊಗರಿಕಾಯಿ, ಹಲಸುಂಡೆಕಾಯಿ, ಅವರೆಕಾಯಿ, ಮತ್ತು ಪ್ರತಿಯೊಂದೂ ಮೆಣ್ಸಿನ ಗಿಡದಲ್ಲಿ ಟಮಟೆ ಹಣ್ಣು, ಬದನೆಕಾಯಿ, ಮೆಣಸಿನ್ಕಾಯಿ, ಪ್ರತಿ ಚೆಂಡು ಹೂವು, ಚಿಂತಾಮಣಿ ಹೂವು. ಈ ಟೈಮ್ ಬಂತು ಅಂದರೆ ನಮ್ಮಮ್ಮ ಅದೆಷ್ಟು ಚಿಂತಾಮಣಿ ಹೂವು ಬೆ ಹಾಕ್ಬಿಟ್ಟಿದ್ವು. ಬರೀ ಹಾಕಿದ್ದ ಒಂದು ಮೂರು ಗಿಡ ಅಷ್ಟೇ, ತುಂಬ ಇರೋದು ಚಿಂತಾಮಣಿ ಹೂವು. ಈ ಅಯ್ಯಪ್ಪ ಸ್ವಾಮಿ ಮಾಲೆಗೆ ಹೋಗ್ತಾರಲ್ವ, ಅವ್ರಿಗೆಲ್ಲ ನಮ್ಮಮ್ಮ ಯಾರಾದರೂ ಮಾಲೆ ಹಾಕಿದ್ರೆ ನಮ್ಮೂರಲ್ಲಿ ಕೊಡೋದು ಆ ಹೂವು ಕಿತ್ಕೊಂಡೋಗಿ. ನಿಜವಾಗ್ಲೂ ಆಗಿನ ಲೈಫೇ ಚೆಂದ. ಅವಾಗ ಇವಾಗ ನಿಜವಾಗ್ಲೂ ಪ್ರತಿ ಒಂದರಲ್ಲೂ ದುಡ್ಡು ನೋಡ್ತಾರೆ ಜನ, ಆದರೆ ನೆಮ್ಮದಿ ಇಲ್ಲ ಜನಗಳಿಗೆ. ಆವಾಗ ನಿಜವಾಗ್ಲೂ ನೆಮ್ಮದಿಲಿದ್ದರು ಜನ. ದುಡ್ಡೇ ಅನ್ನೋದು ಅವ್ರಿಗೆ ಮುಖ್ಯ ಆಗಿರಲಿಲ್ಲ. ಜನ ಪ್ರೀತಿ ವಿಶ್ವಾಸ, ಏನೋ ಬೆಳೆದಿರೋದ್ಕಲ್ವ ಕೇಳೋದು, ತಿಂದರೂ ತಿನ್ನಲಿ ಬಿಡಿರಿ, ತಗೊಂಡೋಗ್ರಿ, ಬೆಳೆದಿರೋದಲ್ವ, ನಾವು ಬೆಳೆದಿದ್ದೀವಿ ತಗೊಂಡೋಗ್ರಿ ಅಂತ ಕೊಟ್ಟುಬಿಡೋರು. ಅದೊಂದು ಒಳ್ಳೆ ಮನ್ಸಿನ ಜನ ಇದ್ದರು ಅವಾಗ.
ನಮ್ಮ ತಂದೆ ತಾಯಿಗಂತೂ ತುಂಬ ಎಲ್ಪ್ ಮಾಡಿದ್ರು. ನಮ್ಮ ಅಪ್ಪನೂ ಅಷ್ಟೇ ನಾಟಕ ಕಲ್ಸೋತವಂತೂ ಅದೆಷ್ಟು ತರಕಾರಿ, ರೇಷನ್ನು ಅದೆಷ್ಟು ತಂದುಬಿಡೋದು ನಮಗೆ ನಿಜವಾಗ್ಲೂ. ಅದು ಅದೆಲ್ಲ ನೆನಪಿಸ್ಕೊಂಡ್ರೆ ಇವತ್ತು ಈಗಿನ ಇದೇನಕ್ಕೂ ಇಲ್ಲ. ನಾನು ಇದನ್ನೆಲ್ಲ ಏನಕ್ಕೆ ಹೇಳಿದೆ ಅಂದರೆ, ಮೊನ್ನೆ ನಾನು ಹೂವು ಹೂವು ತರೋಣ ಅಂತ ಹೋಗಿದ್ನಲ್ಲ, ಅಲ್ಲಿ ಮಾರ್ಕೆಟಲ್ಲಿ ನುಗ್ಗೆ ಹೂವನ್ನ ಮಾರ್ತಾಯಿದ್ರು. ಅದನ್ನು ನೋಡಿಬಿಟ್ಟು ನನಗೆ ಯಪ್ಪಾ ಏನೆಲ್ಲ ಮಾರ್ತಾರೆ ಜನ, ಪ್ರತಿ ಒಂದರಲ್ಲೂ ದುಡ್ಡು ನೋಡ್ತಾರಲ್ವ ಇವಾಗ. ಆಗಿನ ಜನ ನಿಜವಾಗ್ಲೂ ದುಡ್ಡು ನೋಡ್ತಾ ಇರಲಿಲ್ಲ. ಆಮೇಲೆ ಆಗಿನ ಜನ ಹೆಂಗೆ ಅಂದರೆ ದುಡ್ಡು ಅನ್ನೋದು ಇತ್ತು, ದುಡ್ಡು ನೋಡೋರು, ಬಟ್ ಆದರೆ ಅಷ್ಟು ಎಲ್ಲ ಮಾರಬೇಕು, ಇದೆಲ್ಲ ಇದರಲ್ಲೆಲ್ಲ ವ್ಯಾಪಾರ ಮಾಡಬೇಕು ಅನ್ನೋ ಮನಸ್ಥಿತಿನೇ ಇರಲಿಲ್ಲ ಜನಗಳ್ಗೆ ಅವಾಗೆಲ್ಲ ನಿಜವಾಗ್ಲೂ. ಹೇಳ್ಬೇಕು ಅಂದರೆ ಎಲ್ಲ ಯಾರಾದರೂ ಇವಾಗ ಹೊಲ್ದತ್ರ ಹೋದವ್ರಿಗೆ ಎಷ್ಟೇ ಜನ ಹೋಗಲಿ, ಒಂದು ಎಣ್ಣೆ ಸೊಪ್ಪು ಕುಯ್ಕೊಳಕ್ಕೆ ಹೋದ್ರೆ ಯಾರೇ ಆಗಲಿ ಬೈತಾ ಇರಲಿಲ್ಲ. ಅಯ್ಯೋ ಕಿತ್ಕೊಂಡೋದ್ರು ಹೋಗಲಿ ಬಿಡತ್ತ, ಬೆಳೆದಿರೋದು ಅವರು ಒಂದಿಷ್ಟು ತಿನ್ನಲಿ ಅನ್ನೋರು. ಅಷ್ಟು ಒಂದು ಒಳ್ಳೆ ಮನಸ್ಸಿನ ಜನ. ನಾವು ನಿಜವಾಗ್ಲೂ ಹಳ್ಳೀಲಿ ಹುಟ್ಟಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಖುಷಿ ಆಗ್ತೈತೆ. ಯಾಕಂದರೆ ನಮ್ಮ ತಂದೆ ತಾಯಿ ಅಷ್ಟು ಒಂದು ಒಳ್ಳೆ ಮನಸ್ಸಿಂದ ಇರೋ ಹೊತ್ತಿಗೆ ನಮ್ಮ ತಂದೆ ನಮಗೆ ನಿಜವಾಗ್ಲೂ ನಮ್ಮ ಅಪ್ಪನೂ ಅಷ್ಟೇ ಒಬ್ರ ಹತ್ರ ಹೋಗಿ ಏನೂ ಸಹ ಇಸ್ಕ ಕೇಳಿದವರಲ್ಲ, ಅವ್ರಾಗ ಅವರೇ ತಂದು ಮನೆ ಹತ್ರ ಕೊಡೋ ಅಂಥದ್ದೊಂದು ಕಾಲ ಇತ್ತು ಅವಾಗ. ನಮ್ಮ ಅಪ್ಪನೂ ಅಷ್ಟೇ, ಪ್ರತಿಯೊಂದು ಅಷ್ಟೇ ನಮ್ಮ ಅಪ್ಪಂಗೆಲ್ಲ ಎಲ್ಪ್ ಮಾಡೋರು. ನಾಟಕ ಮೇಷ್ಟ್ರು ಅಂದ್ಬಿಟ್ಟು ಎಷ್ಟು ಎಲ್ಪ್ ಮಾಡೋರು ಅಂದರೆ, ನಮ್ಮ ಅಪ್ಪನೂ ಅಷ್ಟೇ ಯಾರ ಹತ್ರ ಜಗಳ ಮಾಡ್ಕೊಳೋದಾಗಲಿ, ಆಮೇಲೆ ಏನೊಂದು ಕಿರಿಕಿಲ್ಲ ನಮ್ಮ ಅಪ್ಪಂದು. ಇರೋವರೆಗೂ ನಮ್ಮಪ್ಪ ಒಬ್ಬರ ಜೊತೆ ಕಿರಿಕ್ ಮಾಡ್ಕೊಳ್ಲಿಲ್ಲ, ಒಬ್ಬರ ಜೊತೆ ಜಗಳ ಆಡಲಿಲ್ಲ, ಏನೂ ಇಲ್ಲ, ಏನೂ ಆಸೆನೂ ಪಡ್ತಾ ಇರಲಿಲ್ಲ ನಮ್ಮಪ್ಪ. ಅದು ಮಾಡಬೇಕು ಇದು ಮಾಡಬೇಕು ಅಂತಲೂ ಆಸೆ ಪಡಲಿಲ್ಲ ನಮ್ಮಪ್ಪ. ಬರೀ ಇರೋವರೆಗೂ ನಾಟಕದ ಮೇಷ್ಟ್ರಾಗೆ ಬದುಕ್ತೆ ಹೊರ್ತು ಆಸ್ತಿ ಮಾಡಬೇಕು ಏನು ಮಾಡಿ ಏನು ನಮ್ಮ ಅಪ್ಪನ ತಲೇಲಿ ಇರಲಿಲ್ವೋ ಏನೋ. ಆದರೂ ನಮ್ಮಪ್ಪ ಒಂದು ಮರ್ಯಾದೆಯಲ್ಲಿ ಒಂದು ಗೌರವದಿಂದ ಬದುಕ್ತು, ಅಷ್ಟೇ ಸಾಕು ನಮಗೆ.